ಮದುವೆಗೆ ನೋ, ರಾಜಕೀಯಕ್ಕೆ ಜೈ ಎಂದ ಸೋನು. ಸದಾ ಒಂದಿಲ್ಲೊಂದು ವಿಚಾರವಾಗಿ ಸುದ್ದಿಯಲ್ಲಿರೋ ಸೋನು ಇತ್ತೀಚೆಗೆ ಅಕ್ರಮವಾಗಿ ಮಗು ದತ್ತು ಪಡೆದ ವಿಚಾರಕ್ಕೆ ಜೈಲು ಪಾಲಾಗಿದ್ರು. ಈಗೆಲ್ಲ ಮರೆತು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಾ ಸಕ್ರಿಯರಾಗಿದ್ದಾರೆ. ಇದರ ನಡುವೆ ನಾನ್ ಮದುವೆ ಆಗಲ್ಲ, ಪಾಲಿಟಿಕ್ಸ್ಗೆ ಎಂಟ್ರಿ ಕೊಡ್ತೀನಿ ಅಂತ ನಟಿ ಕಾಮೆಂಟ್ ಮಾಡೋ ಮೂಲಕ ಸುದ್ದಿಯಲ್ಲಿದ್ದಾರೆ. ಕೊಂಚ ಬಿಡುವು ಮಾಡಿಕೊಂಡು ಅಭಿಮಾನಿಗಳ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು, ಈ ವೇಳೆ ಸೋನು ಗೌಡಗೆ ಮದುವೆ ಬಗ್ಗೆ ಪ್ರಶ್ನೆ ಎದುರಾಯಿತು. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಮದುವೆ ಮತ್ತು ರಾಜಕೀಯಕ್ಕೆ ಎಂಟ್ರಿ ಕೊಡೋ ಬಗ್ಗೆ ನಟಿ ಮಾತಾಡಿದ್ದಾರೆ. ಅಭಿಮಾನಿಯೊಬ್ರು ನೀವ್ ಯಾವಾಗ ಮದುವೆ ಆಗ್ತೀರಾ ಅಂತ ಸೋನುಗೆ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಲವು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ ಸೋನು. ನಾನ್ ಮದುವೆ ಬಗ್ಗೆ ಪ್ಲಾನ್ ಮಾಡಿಲ್ಲ, ನಾನ್ ಮದುವೆ ಆಗ್ಬಾರ್ದು ಅಂದ್ಕೊಂಡಿದ್ದೀನಿ ಅಂದಿದ್ದಾರೆ. ಮುಂಚೆ ನನಗೆ ಮದುವೆ ಮೇಲೆ ನಂಬಿಕೆ ಇತ್ತು, ಈಗ ಇಲ್ಲ. ಆದ್ರೆ ವ್ಯಕ್ತಿಗಳ ನಡುವೆ ನಂಬಿಕೆ ಮತ್ತು ಬೆಂಬಲ ಯಾವಾಗ್ಲೂ ಮುಖ್ಯವಾಗಿರುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಈಗ ಯೋಚನೆ ಬದಲಾಗಿದೆ ಅನ್ನುತ್ತಾ ಮದುವೆಗೆ ನೋ ಅಂದಿದ್ದಾರೆ. ಚಿತ್ರರಂಗದಲ್ಲಿ ನಟಿಯಾಗಿ ಗುರುತಿಸ್ಕೊಳ್ಬೇಕು ಅಂತ ಆಸಕ್ತಿ ಇತ್ತು, ಈಗ ಇಲ್ಲ. ಆದ್ರೆ ರಾಜಕೀಯಕ್ಕೆ ಹೋಗ್ಬೇಕು, ಅಲ್ಲಿ ಕಾಣಿಸ್ಕೋಬೇಕು ಅಂತ ಪ್ಲಾನ್ ಇದೆ, ಮುಂದಿನ ದಿನದಲ್ಲಿ ನೋಡೋಣ ಅಂತ ಸೋನು ಮಾತಾಡಿದ್ದಾರೆ. Digital desk, public music.